ನಮಸ್ಕಾರ. ಒಬ್ಬ ಮನುಷ್ಯನಿಗೆ ದುಡ್ಡಿನ ಆಶೀರ್ವಾದ ಇದ್ದರೆ ಮಾತ್ರ ಜೀವನದಲ್ಲಿ ಲಕ್ಷ ಲಕ್ಷ ಕೋಟಿ ಕೋಟಿ ದುಡ್ಡು ಮಾಡೋಕ್ಕೆ ಸಾಧ್ಯ. ಹೇಗೆ ಗೊತ್ತಾ? ವಿಡಿಯೋ ಸಂಪೂರ್ಣವಾಗಿ ನೋಡಿ, ಗೊತ್ತಾಗ್ತಾ ಹೋಗುತ್ತೆ. ಈ ವಿಡಿಯೋ ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ಒಬ್ಬ ಮನುಷ್ಯನಿಗೆ ಎಸ್ಪೆಷಲಿ ಮೂವತ್ತನೇ ವಯಸ್ಸಿನಿಂದ ಐವತ್ತನೇ ವಯಸ್ಸಿನೊಳಗಡೆ ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ಅವರಿಗೆ ಮೂವತ್ತನೇ ವಯಸ್ಸಿನಿಂದ ಐವತ್ತನೇ ವಯಸ್ಸಿನೊಳಗಡೆ ರಾಶಿ ನಕ್ಷತ್ರ ಯಾವುದೇ ಆಗಲಿ, ಲಗ್ನ ತಿಥಿ ಯೋಗ ಕರಣ ಯಾವುದೇ ಆಗಲಿ, ಎಸ್ಪೆಷಲಿ ಈ ಶನಿ ದಶೆ, ರಾಹು ದಶೆ, ಕೇತು ದಶೆ, ಶುಕ್ರ ದಶೆ ಈ ಮೂವತ್ತನೇ ವಯಸ್ಸಿನಿಂದ ಐವತ್ತನೇ ವಯಸ್ಸಿನೊಳಗಡೆ ನಡಿಬೇಕು. ಈ ಒಂದು ಗ್ರಹದಲ್ಲಿ ಎಸ್ಪೆಷಲಿ ಈ ದಶ ನಡಿಬೇಕು. ಈ ದಶದಲ್ಲಿ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದಿರಬೇಕು. ಇದು ಕೆ ಪಿ ಸಿಸ್ಟಮ್ ಪ್ರಕಾರ, ಕೃಷ್ಣಮೂರ್ತಿ ಪದ್ಧತಿ ಪ್ರಕಾರ, ನಾಡಿ ಸಿಸ್ಟಮ್ ಪ್ರಕಾರ ಈ ಕಾಂಬಿನೇಷನ್ನು ಈ ಗ್ರಹದಲ್ಲಿ ದಶದಲ್ಲಿ ಬಂದರೆ ಮಾತ್ರ ಲಕ್ಷ ಲಕ್ಷ ಕೋಟಿ ಕೋಟಿ ದುಡ್ಡು ಮಾಡ್ತಾನೆ. ಉದ್ಯೋಗದಿಂದ, ವ್ಯಾಪಾರದಿಂದ, ಬಿಸ್ನೆಸ್ಸಿಂದ, ಅನ್ಯ ಮೂಲಗಳಿಂದ ಎಲ್ಲ ವಿಚಾರದಲ್ಲೂ ಆತನಿಗೆ ದುಡ್ಡು ಸಿಗ್ತಾ ಹೋಗುತ್ತೆ. ಪ್ರತಿಯೊಂದು ವಿಚಾರದಲ್ಲಿ ಈ ಕಾಂಬಿನೇಷನ್ಸ್ ಇದ್ದರೆ ಮಾತ್ರ. ಅರ್ಥ ಆಯ್ತಾ? ಇದು ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ, ಎಸ್ಪೆಷಲಿ ಉದ್ಯೋಗ ಮಾಡ್ತಿರೋರಿಗೆ, ವ್ಯಾಪಾರ ಮಾಡ್ತಿರೋರಿಗೆ, ಬಿಸ್ನೆಸ್ ಮಾಡ್ತಿರೋರಿಗೆ, ಉದ್ಯಮಿಗಳಾಗ್ಬೋದು, ಕೈಗಾರಿಕಾ ಉದ್ಯಮಿಗಳಾಗ್ಬೋದು, ರಾಜಕೀಯದಲ್ಲಿರ್ಬೋದು, ಫಿಲಿಮ್ ಲ್ಯಾಂಡಲ್ಲಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಇರಲಿ, ಈ ಒಂದು ಗ್ರಹದ ದಶದಲ್ಲಿ ಈ ಕಾಂಬಿನೇಷನ್ಸ್ ಬಂದುಬಿಟ್ರೆ ಲಕ್ಷ ಲಕ್ಷ ಕೋಟಿ ಕೋಟಿ ದುಡ್ಡು ಮಾಡ್ತಾರೆ. ಯಾರಿಗೆ ಈ ಕೆ ಪಿ ಸಿಸ್ಟಮ್ಮು, ನಾಡಿ ಸಿಸ್ಟಮ್ಮು ಗೊತ್ತಿರುತ್ತೋ ಈ ಕಾಂಬಿನೇಷನ್ ಅರ್ಥ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಂತ ಅವರು ಕಾಮೆಂಟ್ಸ್ ಮಾಡ್ತಾರೆ ಬೇಕಿದ್ದರೆ. ಯಾಕೆಂದರೆ ಒಬ್ಬ ಮನುಷ್ಯ ಶ್ರೀಮಂತನಾಗಬೇಕಂದ್ರೆ ಈ ಏಜಲ್ಲಿ ಮಾತ್ರ ಮೂವತ್ತನೇ ವಯಸ್ಸಿನಿಂದ ಐವತ್ತನೇ ವಯಸ್ಸಿನೊಳಗಡೆ ಅಚೀವ್ ಮಾಡೋದು, ಸಾಧನೆ ಮಾಡೋದು, ದುಡ್ಡು ಮಾಡೋದು, ಆಸ್ತಿ ಪ್ರಾಪರ್ಟಿ ಏನೇ ಮಾಡಿದರೂ ಈ ಒಂದು ಗ್ರಹದಲ್ಲಿ ಈ ಒಂದು ಗ್ರಹದ ದಶ ನಡಿಬೇಕು, ದಶ ನಡಿಬೇಕು. ಈ ಕಾಂಬಿನೇಷನ್ ಬಂದಿದ್ದರೆ ಮಾತ್ರ ಸಿಕ್ಕಾಪಟ್ಟೆ ದುಡ್ಡು. ಇದಕ್ಕೆ ಹೇಳೋದು ದುಡ್ಡಿನ ಆಶೀರ್ವಾದ ಇದ್ದವರು ಇದ್ದರೆ ಮಾತ್ರ ದುಡ್ಡು ಮಾಡೋಕ್ಕೆ ಸಾಧ್ಯ. ಅಂದರೆ ಈ ಗ್ರಹಗಳ ಒಂದು ದು ಆಶೀರ್ವಾದ ಇರಬೇಕು. ದುಡ್ಡಿನ ಆಶೀರ್ವಾದ ಇದ್ದಾಗ ಮಾತ್ರ. ನಮಸ್ಕಾರ.